ಎಲ್ಲರಿಗೂ ನಮಸ್ಕಾರ. Riyas Kitchen ಗೆ ಸ್ವಾಗತ. ಇವತ್ತು ನಾವು ಮಕ್ಕಳ ಸಲನ್ನೂ ಆಯಿತು, ದೊಡ್ಡವ್ರ ಸಲಿನೂ ಆಯಿತು, ಸಾಯಂಕಾಲ ಒಂದು ಸ್ನ್ಯಾಕ್ಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಮಗೆ ಜಾಸ್ತಿ ಅಂದರೆ ಮಲೆನಾಡು ಕಡೆ ಮಾಡುವಂಥ ಸ್ವೀಟು, ಮಲೆನಾಡು ಸ್ವೀಟು, ಆದರೆ ಬೇರೆ ಕಡೆಯೂ ಮಾಡ್ತಾರೆ. ಹಾಗಾಗಿ ನಾನಿವತ್ತು ಈಸಿ ಆಗಿರುವಂಥ, ತುಂಬ ಕೆಲಸ ಇರಲಾರ್ದಂಥ ಒಂದು ಸ್ನ್ಯಾಕ್ಸನ್ನು ಮಾಡಿ ತೋರಿಸ್ತಾ ಇದ್ದೀನಿ, ನೋಡ್ಬೋದು ಇವತ್ತು. ಈಗ ನಮಗೆ ಬೇಕಾಗುವ ಸಾಮಗ್ರಿಗಳು, ನಾನಿಲ್ಲೊಂದು ಮುಕ್ಕಾಲು ಪಾತ್ರೆ ಅಷ್ಟು ಇದು ಪೇಪರ್ ಅವಲಕ್ಕಿ ಅಂತ ಅನ್ಬೋದು ನೀವು. ಪೇಪರ್ ಅವಲಕ್ಕಿ ಇದನ್ನು ನಾನು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ, ನೋಡ್ಬೋದು ನೀವು. ಇದು ಚೆನ್ನಾಗಿ ಸಣ್ಣದು, ಇದು ದೊಡ್ಡ ಸ್ಟೀಲ್ ಪಾತ್ರೆಯಲ್ಲಿ ಸಾಣಿಸ್ಕೊಂಡು ಈ ಒಂದು ಅವಲಕ್ಕಿಯನ್ನು ಇಟ್ಕೊಂಡಿದ್ದೀನಿ, ನೋಡ್ಬೋದು. ಮೇನ್ ಅಂದ್ರೆ ನಮಗೆ ಇದೇ ಬೇಕು ಅವಲಕ್ಕಿ. ಆಮೇಲೆ ನೆಕ್ಸ್ಟು ನಮಗೆ ತುಪ್ಪ ಬೇಕಾಗುತ್ತೆ. ಇದು ತುಪ್ಪದಲ್ಲಿ ಮಾಡಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ತುಪ್ಪ ಆಗಿ ಬರಲ್ಲ, ಕೆಮ್ಮಿದೆ ಅಂತಂದರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಾಡ್ಕೋಬೋದು, ಅದನ್ನು ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ಬೋದು ನೀವು, ನಾನು ಕಾಯಿ ತುರಿಯನ್ನು ಇಟ್ಕೊಂಡಿದ್ದೇನೆ. ಇದು ಕಾಯಿ ತುರಿಯನ್ನು ನಾವು ಸ್ವಲ್ಪ ಸಣ್ಣಕ್ಕೆ ಮಿಕ್ಸಿನಲ್ಲಿ ಒಂದು ರೌಂಡ್ ಎರಡು ರೌಂಡ್ ತಿರುಗಿಸಿದ್ರೆ ಸಾಕು. ಇದು ದಪ್ಪ ಇರಬಾರ್ದು, ಸ್ವಲ್ಪ ತೆಳ್ಳಗಿರಬೇಕು. ನಮ್ಮಲ್ಲಿ ಕಾಯಿ ತುರಿಯೋ ಮಣಿ ಇಲ್ಲ ಅಂತೇಳಿ ನಾವು ಈ ಥರನೇ ತುರಿದಿಟ್ಕೊಂಡು ಮಾಡ್ತಾಯಿದ್ದೀವಿ. ನಿಮ್ಮಲ್ಲಿ ಕಾಯಿ ತುರಿ ಮಾ ತುರಿಯೋ ಮಣಿ ಇತ್ತು ಅಂತಂದರೆ ಅದರಲ್ಲೇ ತುರ್ಕೊಂಡ್ಬಿಟ್ಟು ಡೈರೆಕ್ಟು ಹಾಕಿದ್ರೆ ಆಗುತ್ತೆ, ಮಿಕ್ಸಿಗೆ ಹಾಕಬೇಕಂತೇನಿಲ್ಲ. ನಾವಿಲ್ಲಿ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕ್ತಾಯಿದ್ದೀವಿ. ಸಕ್ಕರೆಯಲ್ಲೂ ಮಾಡ್ಬೋದು, ಬೆಲ್ಲಕ್ಕೆ ಟೇಸ್ಟ್ ಆಗೋದು. ಬೆಲ್ಲದಿಂದ ಮಾಡಿದ್ರೂ ಒಳ್ಳೆಯದು, ಬೆಳ್ ಬೆಲ್ಲದಿಂತನೂ ಒಳ್ಳೆ ಟೇಸ್ಟ್ ಬರುತ್ತೆ. ಅದಕ್ಕೆ ನಾನು ಬೆಲ್ಲದಲ್ಲಿ ತೋರಿಸ್ತಾ ಇರೋದು. ಶುಗರ್ ಇದ್ದವರಿಗೆ ಬೆಲ್ಲ ಸಕ್ಕರೆ ಆಗೋದಿಲ್ಲ, ಶುಗರ್ ಇಲ್ಲಾರ್ದವರಿಗೆ ಇದ್ರೂ ಸಹ ಬೆಲ್ಲ ಒಂಚೂರು ಕಡಿಮೆ ಚಾನ್ಸ್ ಇರುತ್ತೆ. ಮತ್ತು ಬೆಲ್ಲ ಒಳ್ಳೆಯದು, ಅದಕ್ಕಾಗಿ ನಾನು ಬೆಲ್ಲವನ್ನು ತೊಗೊಂಡಿದ್ದೇನೆ. ಮತ್ತಿಲ್ಲಿ ನಾನು ಒಂದು ನಾಲ್ಕು ಏಲಕ್ಕಿ ತೊಗೊಂಡಿದ್ದೇನೆ. ಅದು ನಾವು ಫ್ಲೇವರಿಗೆ ಸಲುವಾಗಿಂದ ಹಾಕೊಂಡಿದ್ದು. ಇದನ್ನು ಸಿಪ್ಪೆ ಬಿಡಿಸಿ ಆಪ್ಷನ್ನು, ನೀವು ಸಿಪ್ಪೆ ಇಟ್ಕೊಂಡ್ರೆ ಇಟ್ಕೋಬೋದು, ಇಲ್ಲ ಅಂತಂದರೆ ಬರೀ ಇದು ನಾವು ಏಲಕ್ಕಿ ಕಾಳು ಇರ್ತದಲ್ರಿ, ಅದು ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇದು ನಮಗೆ ಉಪ್ಪು ಮೇನು, ಇದು ನಮಗೆ ಸ್ವೀಟು ಒಂಚೂರು ನಾವಿದು ಉಪ್ಪು ಹಾಕಿದ್ರೆ ನಮಗೆ ಇದು ಟೇಸ್ಟು ಸ್ವಲ್ಪ ಜಾಸ್ತಿ ಮಾಡೋದು. ನಾನು ಯಾವಾಗ ಟೇಸ್ಟ್ ಸ್ವೀಟ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿ ಹಾಕ್ತೀನಿ, ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಕ್ಕೆ ನಾನು ಇದನ್ನು ಹಾಕೋತಾ ಇದ್ದೀನಿ. ಇದು ಎಲ್ಲ ನಮಗೆ ಬೇಕಾಗುವ ಸಾಮಗ್ರಿಗಳು. ಇದೆಲ್ಲ ಯೂಸ್ ಮಾಡಿ ನಿಮಗೆ ಸ್ವೀಟ್ ಆದಂಥ ಒಂದು ಅವಲಕ್ಕಿ, ಮತ್ತು ಇದು ಹೆಲ್ತ್ಫುಲ್ ಆದಂಥ ಅವಲಕ್ಕಿ ಇದು.
ನಮ್ಮ ಇದು ಇದರೊಳಗೆ ತುಪ್ಪ ಇದೆ, ಕಾಯಿ ಇದೆ, ಬೆಲ್ಲನೂ ಇದೆ, ಏಲಕ್ಕಿನೂ ಇದೆ. ಇದು ಒಳ್ಳೆಯದೊಂದು ಹೆಲ್ತ್ ಫುಡ್ ಆದಂಥ, ಹೆಲ್ದಿ ಆದಂಥ ಒಂದು ರೆಸಿಪಿ. ನೀವು ಮನೆಯಲ್ಲಿ ಇದೇ ಥರ ಮಾಡಿ ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಎಲ್ಲರಿಗೂ ಇಷ್ಟವಾಗುವಂಥ ಒಂದು ಸ್ನ್ಯಾಕ್ಸ್ ಇದು. ಮನೆಯಲ್ಲಿ ಸಾಯಂಕಾಲ ಹೊತ್ತಿರ್ಬೋದು, ಆ ಟೈಮ್ನಲ್ಲಿ ಇದನ್ನು ಯೂಸ್ ಮಾಡಿದ್ರೂ ಆಗುತ್ತೆ. ನಿಮಗೆ ಯಾವಾಗ ಟೈಮ್ ಆಗುತ್ತೋ ಆವಾಗ ಮಾಡ್ಕೊಂಡ್ರೂ ಆಗುತ್ತೆ. ಒಳ್ಳೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ತುಪ್ಪವನ್ನು ಬಿಸಿ ಮಾಡ್ಕೊತೀನಿ. ನೋಡ್ಬೋದು ನೀವು, ನಾನು ಸ್ಟವನ್ನು ಹಚ್ಕೋತಾ ಇದ್ದೀನಿ. ಈಗ ಸ್ಟವನ್ನು ಹಚ್ಕೊಂಡ್ಬಿಟ್ಟು ಈಗ ಸ್ಲೋ ಫ್ಲೇಮ್ನಲ್ಲೇ ನಾನು ಇಂಥದನ್ನು ಯೂಸ್ ಮಾಡ್ತಾ ಇದ್ದೇನೆ. ಇದು ನನ್ನ ನಾನೇನು ತೊಗೊಂಡಿದ್ದಲ್ಲ, ನಮ್ಮ ಅತ್ತೆಯವ್ರು ತೊಗೊಂಡಿದ್ದು. ಈ ಥರ ನಮಗೆ ಇದು ಸಣ್ಣ ಸಣ್ಣವೆಲ್ಲ ಪಾತ್ರೆಗಳಿಟ್ಟು ನಾವು ಮಾಡಿದಾಗೆ ಅದು ಬಿಸಿನೂ ಆಗುತ್ತೆ. ಮತ್ತು ಏನಂದರೆ ಇದು ಗ್ಯಾಸೆಲ್ಲ ಲೀಕ್ ಆಗೋ ಚಾನ್ಸ್ ಇರುತ್ತೆ. ಇಂಥ ಸಣ್ಣ ಸಣ್ಣ ಪಾತ್ರೆ ಎಲ್ಲ ಪಾತ್ರೆ ಎಲ್ಲ ಕಪ್ಪಗಾಗುತ್ತೆ. ಅದಕ್ಕಾಗಿ ಈ ಥರ ಆದರೆ ನಮಗೆ ಏನು ಬಿಸಿ ಬೇಕೋ ಅದು ಅಷ್ಟು ಬಿಸಿ ನಮಗಾಗುತ್ತೆ. ನಾನಿವಾಗ ತುಪ್ಪವನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ಈಗ ಒಂಚೂರು ಫ್ಲೇಮು ಜಾಸ್ತಿ ಮಾಡ್ಕೊಂಡಿದ್ದೀನಿ ನಾನು. ಈಗ ನಾನು ಒಂದು ನಾಲ್ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಯಿ ಇದು ತುಪ್ಪನ ಯೂಸ್ ಮಾಡ್ತೀನಿ. ನೋಡ್ಬೋದು ನೀವು, ಇದು ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಒಳ್ಳೆಯದು, ಗುಡ್ ಫ್ಯಾಟ. ಆದರೆ ಯಾವಾಗರೇ ಸ್ವಲ್ಪ ಕಫ ಕೆಮ್ಮು ಇದ್ದವರಿಗೆ ಸ್ವಲ್ಪ ಯೂಸ್ ಮಾಡಿದ್ರೂ ಏನು ತೊಂದರೆ ಇಲ್ಲ, ಅದರ್ಲಿಂತ ಏನು ಕಫ ಆಗ್ತದಂತಿಲ್ಲ. ಮತ್ತು ಮಕ್ಕಳಿಗೂ ಒಳ್ಳೆಯದು. ನೋಡ್ಬೋದು ನಮ್ಮ ತುಪ್ಪ ಕರಗ್ತಾ ಇದೆ. ಇದು ಒಂಚೂರು ನಾನು ಆರಿಸ್ಕೋಬೇಕು. ಈ ಥರನೇ ನೋಡ್ಬೋದು ನೀವು, ಉರಿಯೆಲ್ಲ ಬರ್ತಾಯಿದೆ, ನೋಡ್ತಾ ಇದ್ದೀರಲ್ಲ. ಈ ಥರ ಪಾತ್ರೆ ನಾವು ಕಾಯಿಸ್ಕೊಂಡ್ರೆ ನೋಡಿರಿ ತುಪ್ಪನೂ ಕರಗ್ತು. ಮತ್ತು ನಾವು ಬೇರೆ ಡೈರೆಕ್ಟ್ ಇಟ್ಟರೆ ಅದು ಒಂದೇ ಕಡೆಗೆ ಬಿಸಿ ಆಗುತ್ತೆ, ಮತ್ತು ಬೇರೆ ಕಡೆ ಬಿಸಿ ಆಗೋದಿಲ್ಲ. ಹೀಗಾದಾಗ ನಮಗೆ ಸ್ವಲ್ಪ ಹೈಟ್ನಲ್ಲಿ ಚೆನ್ನಾಗಿ ಆಗ್ಬೋದು. ಈಗ ನಾನು ಸ್ಟೋವ್ನ ಆಫ್ ಮಾಡ್ತೀನಿ. ಇದು ಹೆಂಗಿದ್ರು ತುಪ್ಪ ಕಾದಿದೆ. ಇದು ತುಪ್ಪ ಆರೋ ತನಕನೂ ನಾವು ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನೋಡ್ಬೋದು ನಾನು ಮಿಕ್ಸಿ ಜಾರಿಗೆ ಕಾಯಿ ತುರಿ ಹಾಕ್ತಾಯಿದ್ದೀನಿ. ನಾನು ಅಷ್ಟು ಕಾಯಿ ತುರಿ ಹಾಕೋದಿಲ್ಲ ಒಂದೇ ಸಲನೇ, ಯಾಕಂದರೆ ನನಗೆ ತುಂಬ ಹಾಕಿದ್ರೆ ಕೆಳಗೆ ಫುಲ್ ಸಣ್ಣಕ್ಕಾಗುತ್ತೆ, ಮೇಲ್ಗಡೆ ದಪ್ಪ ಇರುತ್ತೆ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಈಗ ಒಂದೆರಡು ಸರ್ತಿ ಹಾಕ್ಕೋತಾ ಇದ್ದೀನಿ. ಇದನ್ನು ಮುಚ್ಚಳ ಮುಚ್ಚಿ ನಾನು ಮಿಕ್ಸಿ ಮಾಡ್ಕೋತೀನಿ. ನೀವು ನೋಡ್ಬೋದು ಈ ಥರನೇ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ.
ಕಾಣ್ತಾ ಇರ್ಬೋದು. ಒಂದೊಂದು ಉದ್ದುದ್ದ ಇದೆ, ನಾವು ಇದು ಮಾಡ್ಕೋದು, ಅದು ಬಾಯಿಗೆ ಬಂದ್ರೂ ಚೆನ್ನಾಗಿರುತ್ತೆ. ಈ ಈ ಥರ ನೀವು ಮಾಡ್ಕೋಬೇಕು. ನಾವು ಕಾಯಿ ಮಣಿ ಕಾಯಿ ತುರಿಯೋ ಮಣಿಯಲ್ಲಿ ತುರಿದ್ರೆ ನಮಗೆ ಇದೇ ಥರನೇ ಬರುತ್ತೆ. ಹಾಗಾಗಿ ನಾನು ಇದನ್ನೇ ಎತ್ಕೊಟ್ ಎತ್ತಿಟ್ಕೋತೀನಿ ಇವಾಗ. ಈಗ ನಾವು ತೆಂಗಿನಕಾಯಿ ಎಲ್ಲ ರುಬ್ಬಿಟ್ಕೊಂಡಿದ್ದೇವಲ್ರಿ, ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೇವಲ್ರಿ, ಅದನ್ನು ಇದ್ರೊಳಗೆ ಹಾಕಿದ್ದೀನಿ. ನಮಗೆ ಇದು ಕಲಿಸ್ಬೇಕಾದ್ರೆ ದೊಡ್ಡ ಪಾತ್ರೆಯೇ ಬೇಕು, ಚಿಕ್ಕ ಪಾತ್ರೆದಾಗೆಲ್ಲ ಸರಿಯಾಗಲ್ಲ. ಅದು ಎಲ್ಲ ನಮಗೆ ಅವಲಕ್ಕಿ ಚೆನ್ನಾಗಿ ಬೆಲ್ಲ ತುಪ್ಪದಲ್ಲಿ ನಾವು ಕಲಿಸ್ಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ. ಈಗ ನಾನು ಇನ್ನೊಂದು ರೌಂಡು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಉಳಿದಿದ್ದು ಸ್ವಲ್ಪ ಸ್ವಲ್ಪನೇ ನೋಡ್ಬೋದು. ನಮ್ಮದು ನಾನು ಎರಡು ಎರಡು ಸಲ ನಾನು ಕಾಯನ್ನು ತುರ್ಕೊಂಡು ಇಟ್ಕೊಂಡು ಇದು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಬೆಲ್ಲ ಸೇರಿಸ್ತಾ ಇದ್ದೀನಿ. ಬೆಲ್ಲ ಇಷ್ಟು ಹಾಕಲ್ಲ, ಒಂದೇ ಸಲನೇ ಒಂದು ಸ್ವಲ್ಪ ಬೆಲ್ಲ ಇಟ್ಕೋತೀನಿ. ಆಮೇಲೆ ನಮಗೆ ಸಿಹಿ ಕಡಿಮೆ ಅದ ಅಂತಂದರೆ ನಾವು ಹಾಕ್ಕೋಬೋದು. ಇದನ್ನು ಸಣ್ಣ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಬೆಲ್ಲ. ಒಳಗೆ ಮಧ್ಯಕ್ಕೆ ಒಂಚೂರು ನಮಗೆ ಸಿಕ್ಕರೂ ಏನು ತೊಂದರೆ ಇಲ್ಲ. ಇದಕ್ಕೆ ನೀರೇನು ಹಾಕೋಂಗಿಲ್ಲ. ಇದು ನೀವು ಫ್ರೆಶ್ ಆದಂಥ ಕಾಯಿ ತುರಿ ತುರ್ಕೊಂಡ್ಬಿಟ್ರೆ ಅದೇ ಅದರೊಳಗೆ ನೀರಿನ ಅಂಶ ಇರುತ್ತೆ. ಹೀಗಾಗಿ ನಾನಿವಾಗ ಇದಕ್ಕೆ ಇವಾಗ ಬೆಲ್ಲ ಇದು ಸಹ ತುಪ್ಪನ ಹಾಕ್ತಾಯಿದ್ದೀನಿ, ನೋಡ್ಬೋದು ನೀವು. ತುಪ್ಪನ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಇವಾಗ ಏಲಕ್ಕಿ ಹಾಕ್ತಾಯಿದ್ದೀನಿ. ಮತ್ತು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಉಪ್ಪು ಬೇಕಾಗುತ್ತೆ ನಮಗೆ. ಇದನ್ನು ನಾವೀಗ ಚೆನ್ನಾಗಿ ಇದು ಕಲಸೋಣ. ಬಿಸಿ ಆರಿದೆ ತುಪ್ಪ, ಒಂಚೂರು ಚೂರು ಬಿಸಿ ಇರುತ್ತೆ, ಅದು ಅಷ್ಟನ್ನು ನಾವು ಹಿಡಿಲಕ್ಕೆ ಬರಲಾರ್ದಷ್ಟು ಬಿಸಿ ಇರೋದಿಲ್ಲ. ಆಗ್ಬೋದು, ಮಾಡ್ಬೋದು. ಹೆಣ್ಮಕ್ಳಿಗಂದರೆ ಅಭ್ಯಾಸ ಇರುತ್ತಲ್ರಿ ಬಿಸಿ ಮಾಡಿ ಮುಟ್ಟಿ. ಹಾಗಾಗಿ ಇದನ್ನು ನಾನು ಒಂದು ಸ್ವಲ್ಪ ಕಲಸ್ಕೊತೀನಿ. ಇನ್ನೊಂದು ಸ್ವಲ್ಪ ಈ ಕಡೆ ಇಟ್ಟಿದ್ದೀನಿ, ನೋಡ್ಬೋದು ನೀವು. ಇದನ್ನು ನಾವೀಗ ಅವಲಕ್ಕಿ ಸೇರಿಸ್ಕೊಳ್ತೀನಿ ಇವಾಗ, ನೋಡ್ಬೋದು ನೀವು. ಇದನ್ನು ಚೆನ್ನಾಗಿ ಸಾಣಿಸ್ಬಿಟ್ಟು ಅವಲಕ್ಕಿ ಇಟ್ಕೊಂಡಿದ್ದೇವಲ್ರಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡಬೇಕಿದು. ಮತ್ತು ನಾವು ಸಪ್ರೇಟಾಗಿ ತೆಗೆದಿಟ್ಟಿದ್ದೇವಲ್ಲ, ನೋಡ್ಬೋದು ನೀವು, ಅದನ್ನು ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಈಗ ನೋಡ್ಬೋದು ನಾನು ಇಲ್ಲಿ ಇವಾಗ ಕಲಿಸ್ತಾ ಇದ್ದೀನಿ. ಚೆನ್ನಾಗಿದು ಮಿಕ್ಸ್ ಮಾಡಬೇಕಿದು. ನಾವು ಮಿಕ್ಸ್ ಮಾಡಿದಾಗೆ ನಮಗೆ ಇದು ಅವಲಕ್ಕಿ ತುಂಬ ಮೆತ್ತಗಾಗಬೇಕಾಗಿಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿನೇ ಇರುತ್ತೆ.
ನೀವು ನೋಡ್ಬೋದು ನಾನು ಮಿಕ್ಸ್ ಮಾಡಿದ್ದೇನೆ. ಇದು ನೀವು ಮಿಕ್ಸ್ ಮಾಡಬೇಕಾದ್ರೆ ನಿಮಗೆ ಒಳ್ಳೆ ಪರಿಮಳ ಬರುತ್ತೆ. ಹೇಗೆಂದರೆ ಅದು ನಾವು ತುಪ್ಪ ಕಾಯಿಸಿ ಹಾಕಿರೋದು ಮತ್ತು ಬೆಲ್ಲ, ಕಾಯಿ ತುರಿ, ಇದೆಲ್ಲ ಒಳ್ಳೆ ಸ್ಮೆಲ್ ಬರುತ್ತೆ, ಒಳ್ಳೆಯ ಒಂದು ಪರಿಮಳ ಬರುತ್ತೆ, ಘಮ ಘಮ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡ್ಬೋದು, ಈಗ ನನ್ನ ಮಗನಿಗೆ ಕೊಟ್ಟು ನಾನು ಟೇಸ್ಟ್ ಮಾಡೋಕ್ಕೆ ನೋಡ್ತೀನಿ. ತಗೋಪಿ, ನಮಗೆ ಇಷ್ಟೇ ಸಾಕಂತೆ ನಮ್ಮ ಮಕ್ಕಳಿಗೆ ತಿನ್ನೋಕೆ ಕೊಟ್ಟಿದ್ದೆ ಟೇಸ್ಟ್ ನೋಡೋಕ್ಕೆ. ಇಷ್ಟೇ ಸಾಕು, ತುಂಬ ಚೆನ್ನಾಗಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ಮನೆಯಲ್ಲಿ ಇದೇ ಥರನೇ ರುಚಿ ರುಚಿಯಾದಂಥ ಅವಲಕ್ಕಿ ಸ್ನ್ಯಾಕ್ಸ್ ಇದು ಸ್ವೀಟಾಗಿ ಮಾಡ್ಕೊ ಸ್ವೀಟಾಗಿ ಮಾಡ್ಕೋಬೋದು. ಇದರೊಳಗೆಲ್ಲ ಹೆಲ್ದಿ ಇರೋಂಥದ್ದು ಫುಡ್ಡನ್ನೇ ಹಾಕಿದ್ದೇನೆ. ಮತ್ತು ಇದು ಈಸಿಯಾಗಿ ಮಾಡುವಂಥ ರೆಸಿಪಿ. ಕಾಯೆಲ್ಲ ತುರಿದಿಟ್ಕೊಂಡ್ರೆ ನಿಮಗೆ ಒಂದು ಐದರಿಂದ ಆರು ನಿಮಿಷದೊಳಗೇ ಆಗುತ್ತೆ. ನೋಡ್ಬೋದು. ಇದು ಒಂಚೂರು ಅವಲಕ್ಕಿ ಗಟ್ಟಿಗೆ ಇರುತ್ತೆ. ನೀವು ಕಾಯಿ ಜಾಸ್ತಿ ಹಾಕಿದ್ರೆ ಮೆತ್ತಗಾಗುತ್ತೆ, ಇಲ್ಲಾಂದರೆ ಇಷ್ಟು ನೀರು ಹಾಕ್ಲಕ್ಕೆ ಹೋಗ್ಬೇಡ್ರಿ, ನೀರು ಹಾಕಿದ್ರೆ ಟೇಸ್ಟ್ ಹೋಗ್ಬಿಡುತ್ತೆ. ಈಗ ನೋಡ್ಬೋದು ನಮ್ಮದು ಅವಲಕ್ಕಿ ರೆಸಿಪಿ ರೆಡಿ ಆಗಿದೆ. ನೋಡಿರಿ, ಚೆನ್ನಾಗೂ ಕಾಣ್ತಾ ಇದೆ. ನೀವು ಮನೆಯಲ್ಲಿ ಈ ಥರ ಇದೇ ಥರ ಮಾಡಿ. ನಮ್ಮ ವಿಡಿಯೋವನ್ನು ಜಾಸ್ತಿ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.